Welcome to Gaurish Akki Studio ask program. ಇವತ್ತಿನ ವಿಡಿಯೋನಲ್ಲಿ ನಾನು ಸರ್ಜರಿ ಬಗ್ಗೆ ಮಾತಾಡ್ತೀನಿ. ಸರ್ಜರಿ ಅಂದಿದ ತಕ್ಷಣ ನಮ್ಗೆ ಏನು ಜ್ಞಾಪಕ ಬರುತ್ತೆ? ಹಾಸ್ಪಿಟಲ್ ಜ್ಞಾಪಕ ಬರುತ್ತೆ, ಡಾಕ್ಟರ್ಸ್ ಜ್ಞಾಪಕ ಬರ್ತಾರೆ. ಬಟ್ ಸರ್ಜರಿ ಅಂದಿದ ತಕ್ಷಣ ನಾವು ಅನಿಮಲ್ಸ್ ಬಗ್ಗೆ ಯೋಚನೆ ಮಾಡ್ತೀವ. ಸರ್ಜರಿ ಅನಿಮಲ್ಸ್, ಹ್ಯೂಮನ್ಸ್ ಬಿಟ್ಟರೆ ಇನ್ಯಾರು ಸರ್ಜರಿ ಮಾಡಲ್ಲ ಅನ್ನೋದನ್ನು ನಾನು ಇಷ್ಟು ದಿನ ತಿಳ್ಕೊಂಡಿದ್ದೆ. ಆದರೆ ಲೇಟೆಸ್ಟ್ ಒಂದು ಸ್ಟಡಿ, ಬಯಾಲಜಿಸ್ಟ್ ಅವರ ಸ್ಟಡಿ ಪಬ್ಲಿಷ್ ಆಗಿದೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇರುವೆ ಸರ್ಜರಿ ಮಾಡುತ್ತೆ, ಮಾಡಿದೆ ಅನ್ನೋದನ್ನು ಅವರು ಕನ್ಫರ್ಮ್ ಆಗಿದೆ ಅಂತ ಒಂದು ಸ್ಟಡಿನಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಇರುವೆ ಇರುವೆ ಸರ್ಜರಿ ಮಾಡುತ್ತೆ ಅಂದರೆ ನಂಗೆ ನಂಬಕ್ಕೆ ಆಗಿಲ್ಲ. ಆ ಸೈಂಟಿಸ್ಟ್ ಹೇಳಿದ್ರು ಅವ್ರಿಗೂ ನಂಬಕ್ಕಾಗಿಲ್ಲ ಅಂತೆ ಫಸ್ಟು. ಸೊ ಈ ಸ್ಟಡಿನ ಅವರು ಎಷ್ಟೊಂದು ಸತಿ ರಿಪೀಟ್ ಮಾಡಿ ಅದು ಕನ್ಫರ್ಮ್ ಆದಮೇಲೆ ಮಾತ್ರ ಪಬ್ಲಿಷ್ ಮಾಡಿದ್ದಾರೆ ಅಂತೆ ಅವರ ಜರ್ನಲ್, science ಜರ್ನಲ್ನಲ್ಲಿ. ಸೊ ಈ ಸರ್ಜರಿ ನಿಜವಾಗ್ಲೂ ನಡೀತಾ ಇದೆಯಾ ಇಲ್ಲ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ, ಈ ವಿಡಿಯೋನಲ್ಲಿ ಕಾಣುತ್ತೆ. ಇಲ್ಲೊಂದು ಇರುವೆ ಏನು ಮಾಡ್ತಾ ಇದೆ ಅಂದರೆ ಒಂದು ಇನ್ನೊಂದು ಇರುವೆದ ಕಾಲನ್ನ ಕಟ್ ಮಾಡ್ತಾ ಇದೆ, ಇಲ್ಲಿ ಕಾಣುತ್ತೆ ನೋಡಿ. ಇದನ್ನ ಇದನ್ನೇ ಸರ್ಜರಿ ನೋಡಿ, ಕಟ್ ಮಾಡಾಕ್ತ ಸೊ ಕಟ್ ಆಗೋಯ್ತು ಈ ಕಡೆ. ಸೊ ಈ ಇರುವೆ ಈ ಇಲ್ಲಿರುವ ಇರುವೆ ಇದನ್ನ ಕಾಲ್ನ ಕಟ್ ಮಾಡಿದೆ. ಸೊ ಕಟ್ ಮಾಡಿದೆ, ಇದು ಇದನ್ನ ಸರ್ಜರಿ ಅಂತ ಕರೀತಾ ಇದ್ದಾರೆ ಬೇಸಿಕ್ಲಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇದು ಈ ವಿಡಿ ಇಲ್ಲಿ ಏನು ಮಾಡಿದೆ ನಮ್ಮ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಫಸ್ಟ್ ಆಫ್ ಆಲ್, ಈ ಇರುವೆ ಬರೀ ಅಮೇರಿಕನಲ್ಲಿ ಮಾತ್ರ, native native to America, southern ಅಮೇರಿಕನಲ್ಲಿ ಮಾತ್ರ ಸಿಗುತ್ತೆ. ಕಾರ್ಪೆಂಟರ್ ಆ್ಯಂಟ್ಸ್ ಅಂತ ಕರೀತಾರೆ ಈ ಆ್ಯಂಟ್ಸ್ನ. ಈ ಕಾರ್ಪೆಂಟರ್ ಆ್ಯಂಟ್ಸ್ನ ಒಬ್ಬರು ಬಯಾಲಜಿಸ್ಟು ಬಯಾಲಜಿಸ್ಟು ಸ್ಟಡಿ ಮಾಡಿದ್ದಾರೆ. ಇವಾಗ ಜನರಲಿ ಇರುವೆಗಳಿಗೆ ಒಂದು ಸ್ಪೆಷಲ್, ಇರುವೆ ಮತ್ತು ಇನ್ಸೆಕ್ಟ್ಸ್ಗೆ ಒಂದು ಗ್ಲ್ಯಾಂಡ್ ಇರುತ್ತೆ. ಏನಾದರೂ ಗಾಯ ಆದಾಗ ಆ ಆ ಗ್ಲ್ಯಾಂಡಿಂದ ಒಂದು ಆ್ಯಂಟಿ ಮೈಕ್ರೋಬಿಯಲ್ ಗೂ ಅನ್ನೋದು ಸ್ಲೈಟಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಗಾಯಗಳ ಮೇಲೆ ಅದು ಜನರಲಿ ಅಪ್ಲೈ ಮಾಡ್ತವೆ ಅನಿಮಲ್, ಈ ಅನಿಮಲ್ಸ್ ಎಲ್ಲ ಇನ್ಸೆಕ್ಟ್ಸ್. ಸೊ ಅಪ್ಲೈ ಮಾಡಿದ್ರೆ ಅದೊಂಥರ ಟ್ರೀಟ್ಮೆಂಟ್ ಫಾರ್ the insect, ಆ್ಯಂಟ್ಗೆ treatment ಅದು. ಬಟ್ ಈ ಈ ಪರ್ಟಿಕ್ಯುಲರ್ ಆ್ಯಂಟ್ಗೆ, Florida Carpenter ants ಅಂತ, ಈ ಪರ್ಟಿಕ್ಯುಲರ್ ಆ್ಯಂಟ್ಸ್ಗೆ ಆ ಗ್ಲ್ಯಾಂಡ್ ಇಲ್ಲ. ಸೊ ಒಬ್ಳು ಬಯಾಲಜಿಸ್ಟು ಸ್ಟಡಿ ಮಾಡಿದಾರಂತೆ, ಈ ಆ್ಯಂಟ್ಸು ಗಾಯಗಳಾಯ್ತು ಅಂದರೆ ಹೇಗೆ ರೆಸ್ಪಾಂಡ್ ಮಾಡ್ತವೆ ಅನ್ನೋದನ್ನು ಸ್ಟಡಿ ಮಾಡಿದಾರಂತೆ. ಸೊ ಏನು ಮಾಡಿದ್ದಾರೆ ಅಂದರೆ, ಕೆಲವು ಇರುವೆಗಳನ್ನ ತಗೊ ಒಂದು ಯೂನಿವರ್ಸಿಟಿ ಜರ್ಮನಿಗೆ ತಗೊಂಡೋಗಿ ಆ ಕೆಲವು ಇರುವೆಗಳನ್ನ ತಗೊಂಡು ಆ ಕಾಲಿಗೆ ಸಣ್ಣ ಗಾಯ ಮಾಡಿ ಅದಕ್ಕೆ ಒಂದು ಇನ್ಫೆಕ್ಷನ್ ಮಾಡಿ ಆ ಆ ಆ್ಯಂಟ್ಸ್ನ ನೆಸ್ಟ್ಗೆ ಕಳಿಸಿದ್ದಾರೆ. ಇನ್ನೂ ಕೆಲವು ಆ್ಯಂಟ್ಸ್ನ ಐಸೋಲೇಟ್ ಮಾಡಿದ್ದಾರೆ. ಸೊ ಏನು ಮಾಡಿದ್ದಾರೆ ಅಂದರೆ ಗಾಯ ಮಾಡಿದ್ದಾರೆ. ಬೇಸಿಕ್ ಕೆಲವು ಆ್ಯಂಟ್ಸ್ ತೊಗೊಂಡು ಕಾಲಿಗೆ ಸಣ್ಣ ಗಾಯ ಮಾಡಿ ಇನ್ಫೆಕ್ಟ್ ಮಾಡಿ ಆ ಇನ್ಸೆಕ್ಟ್ಸ್ನ ನೆಸ್ಟ್ ಕಳಿಸಿದ್ದಾರೆ, ಇನ್ನು ಕೆಲವು ಆ್ಯಂಟ್ಸ್ನ ಐಸೋಲೇಟ್ ಮಾಡಿದ್ದಾರೆ. ಸೊ ಇದು ಹಿಂಗೆ ಮಾಡಿದಾಗ ನೆಸ್ಟ್ಗೆ ಹೋಗಿರೋ ಆ್ಯಂಟ್ಸು ಸ ಬೇರೆ ಬೇರೆ ಆ್ಯಂಟ್ಸ್ ಬಂದು ಗಾಯನ ನೋಡಿ ಏನು ಮಾಡಿದ್ದಾವೆ ಅಂದರೆ ಆ ಕಾಲ್ನೇ ಕಟ್ ಮಾಡಾಕಿ ಆ್ಯಂಪ್ಯುಟೇಷನ್ ಮಾಡಿದೆ. ಸೊ ಇದು ಇನ್ ಇನ್ಫೆಕ್ಷನ್ನ ಕಟ್ ಮಾಡ ಸ್ಟಾಪ್ ಮಾಡೋದಕ್ಕೆ ಲಿಟ್ರಲಿ ಕಾಲ್ನೇ ಕಟ್ ಮಾಡಿದೆ. ಅದೇ ನಾವು ವಿಡಿಯೋನಲ್ಲಿ ನೋಡಿದ್ದು. ಇದು ಸರ್ಜರಿ ಮಾಡಿದೆ, ಸರ್ಜರಿ ಮಾಡಿದೆ ಕಾಲ್ ಮೇಲೆ. ಸೊ ಇನ್ನೊಂದು ಏನು ಅಂದರೆ, ಸರ್ಜರಿ ಆಗಿರುವ ants ninety percent of the time ಬದುಕಿದೆ ಅಂತೆ. ಸರ್ಜರಿ ಆಗಿಲ್ಲದೆ ಐಸೋಲೇಟ್ ಆಗಿರೋ ಆ್ಯಂಟ್ಸು ಓನ್ಲಿ ಫಾರ್ಟಿ ಪರ್ಸೆಂಟ್ ಮಾತ್ರ ಸರ್ವೈವ್ ಆಗಿದೆ ಅಂತೆ. ಸೊ ಇದು ಈ ಸ್ಟಡಿಯಿಂದ ಏನು ಕನ್ಫರ್ಮ್ ಆಗುತ್ತೆ ಅಂದರೆ, ಈ particular species of ant surgery perform ಮಾಡ್ತಾ ಇದೆ. ಆಮೇಲೆ ಅದು ಗೊತ್ತು ಯಾವಾಗ ಸರ್ಜರಿ ಮಾಡಬೇಕು, ಯಾವಾಗ ಮಾಡಬಾರ್ದು ಅನ್ನೋದನ್ನು. ಫಾರ್ ಎಕ್ಸಾಂಪಲ್, ಅದೇ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಅಂದರೆ, ಕಾಲನ್ನ ಮಿಡ್ಲ್ ಪೋರ್ಷನಲ್ಲಿ ಗಾಯ ಮಾಡಿದಾಗ ಎಂಟೈರ್ ಕಾಲನ್ನ ಕಟ್ ಮಾಡಿದೆ. ಬಟ್ ಕಾಲ್ ಎಂಡಲ್ಲಿ ಎಂಡ್ ಹತ್ರ ಟಿಬಿಯಾ ಅಂತ ಹೇಳ್ತಾರೆ, ಆ ಟಿಬಿಯಾ ಹತ್ರ ಕಟ್ ಮಾಡಿದಾಗ ಅವು ಆ್ಯಂಟ್ಸು ಸರ್ಜರಿ ಮಾಡಿಲ್ಲ, ಸುಮ್ಮನೆ ಅದನ್ನು ನಾಲ್ಗೆ ಯೂಸ್ ಮಾಡಿ ಇನ್ಫೆಕ್ಷನ್ನ ಕ್ಲಿಯರ್ ಔಟ್ ಮಾಡಿದೆ. ಸೊ ಈ ಪರ್ಟಿಕ್ಯುಲರ್ ಸ್ಪೀಶೀಸ್ ಆಫ್ ಆ್ಯಂಟ್ಸ್ ಏನು ಮಾಡ್ತಾ ಇದ್ದಾವೆ ಅಂದರೆ, ಗಾಯ ನೋಡುತ್ತೆ, ಗಾಯ ನೋಡಿ ಆಮೇಲೆ ಅದು ಡಿಟರ್ಮಿನ್ ಮಾಡುತ್ತೆ ಕಾಲು ಕಟ್ ಮಾಡಬೇಕಾ ಕಟ್ ಮಾಡಬಾರ್ದಾ ಅಂತ. ಸೊ ಕಟ್ ಮಾಡಿ ಸೊ ಅದಕ್ಕೆ ಕಟ್ ಯಾವಾಗ ಕಟ್ ಮಾಡ್ತಾ ಇದೆ ಅಂದರೆ ಸಿವಿಯರ್ ಡ್ಯಾ ಗಾಯ ಆಗಿದಾಗ ಕಟ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಆ್ಯಂಟ್ದು ಕಾಲು ಕಾಲು ಹತ್ರ ಬಾಡಿ ಹತ್ರ ಬರ್ತಾ ಕಟ್, ಅದನ್ನ ಫೀಮರ್ ಅಂತ ಹೇಳ್ತೀವಿ. ಆ ಫೀಮರ್ ಹತ್ರ ಕಟ್ ಮಾಡಿದಾಗ ಹೋಲ್ ಲೆಗ್ನ ಆ್ಯಂಪಿಟೇಟ್ ಮಾಡ್ತಾ ಇದೆ. ವೆರಾಸ್ ಕಾಲು ಎಂಡಲ್ಲಿ ಸಣ್ಣ ಗಾಯ ಮಾಡಿದ್ರೆ ಅದು ಆ್ಯಂಪಿಟೇಟ್ ಮಾಡ್ತಾ ಇಲ್ಲ. ಸೊ ಈ ಸ್ಟಡಿಯಿಂದ ಏನು ಕನ್ಫರ್ಮ್ ಆಗುತ್ತೆ ಅಂದರೆ, ಈ ಅನಿಮಲ್ ಈ ಎಂಟೈರ್ ಸ್ಪಿ ನಮ್ಮ ನಮ್ಮ ಭೂಮಿಯಲ್ಲಿರೋ ಎಲ್ಲ ಲೈಫ್ ಫಾರ್ಮ್ಸಲ್ಲಿ the only life form that is capable of performing surgery is humans and carpenter ants. So ಇದು ರೀಸೆಂಟಾಗಿ ಪಬ್ಲಿಷ್ ಆಗಿತ್ತು, ನಾನು ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ನ್ಯೂಸ್. ಅನಿಮಲ್ ಸರ್ಜರಿ ಮಾಡ್ಕೊತವ ಅಂದರೆ ಎಸ್, ಆ್ಯಂಟ್ಸ್ ಸರ್ಜರಿ ಮಾಡುತ್ತೆ. ಆಮೇಲೆ ಇದು ಕನ್ಫರ್ಮ್ ಆಗಿದೆ. ಸೈಂಟಿಸ್ಟ್ಗಳು ಬಿಲೀವ್ ಮಾಡೋಕೆ, ಅವರು ಬಯಾಲಜಿಸ್ಟ್ ಹೇಳಿದ್ದಾರೆ, ಫಸ್ಟ್ ಅವ್ರು ನಂಬಕ್ಕಾಗಿಲ್ಲ ಅಂತೆ ಈ ಥರ ಆಗ್ತಾ ಇದೆ ಅಂತ. ಸೊ ರಿಪೀಟೆಡ್ ಆಗಿ ಸ್ಟಡಿ ಪರ್ಫಾರ್ಮ್ ಮಾಡಿ ಮಾಡಿ he came to the conclusion that ants perform surgery ಅಂತ. ಸೊ ಇದು ನನ್ನ ಸಣ್ಣ ವಿಡಿಯೋ ಆ್ಯಂಟ್ಸ್ ಬಗ್ಗೆ. ಆ್ಯಂಟ್ಸ್ ತುಂಬಾ ಬುದ್ಧಿಶಾಲಿ ಅನಿಮಲ್ಸ್ ಅಂತ ಅನಿಸುತ್ತೆ. ತನ್ನ ಸೈಜ್ಗೆ ಅವು ತುಂಬಾ ಇಂಟೆಲಿಜೆಂಟಾಗಿ ನೆಸ್ಟ್ ಕಟ್ಟುತ್ತೆ. ನಾವು ನೋಡಿರ್ತೀವಿ ಆ್ಯಂಟ್ಸ್ ಯಾವಾಗಲೂ ಪರ್ಪಸ್ಫುಲ್ಲಾಗಿ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ, ಫುಡ್ ತಗೊಳುತ್ತೆ, ಸ್ಟೋರ್ ಮಾಡ್ಕೊಳ್ಳುತ್ತೆ. ಸೊ ಆ್ಯಂಟ್ಸ್ ಬಂದು ಸ್ವಲ್ಪ Intelligent Insects ಅಂತ ಅನಿಸುತ್ತೆ. ಬಟ್ ಸರ್ಜರಿ ಮಾಡುತ್ತೆ ಅನ್ನೋದನ್ನು ನಾನು ಇವಾಗಲೇ ಫಸ್ಟ್ ಟೈಮ್ ತಿಳ್ಕೊಂಡಿತ್ತು. ಇದಿತ್ತು ನನ್ನ ಸಣ್ಣ video ants Florida's carpenter ants ಬಗ್ಗೆ. ನಿಮಗೆ ಈ ಆ್ಯಂಟ್ಸ್ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you for watching.